ಎಲ್ಲರೂ ಎದ್ದು ನಿಂತು ಚಪ್ಪಾಳೆ ತಟ್ಟಬೇಕು ದಯವಿಟ್ಟು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ದಯವಿಟ್ಟು ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಎರಡು ಕೈ ಎತ್ತಿ ದಯವಿಟ್ಟು ಎರಡು.
ಸಂಜಯ್ ಪಟ್ವಾರಿ ಅವರು ದಯಮಾಡಿ ವೇದಿಕೆಗೆ ಬರ್ಬೇಕಂತ ವಿನಂತಿ ಮಾಡ್ತೀವಿ. ಸಂಜಯ್ ಪಟ್ವಾರಿ.
ರಾಜ್ಯಾಧ್ಯಕ್ಷರ ಸನ್ಮಾನ ನಡೀತಾ ಇದೆ. ದಯವಿಟ್ಟು ಎಲ್ಲರೂ ಜೋರಾಗಿ ಘೋಷಣೆಯನ್ನು ಕೊಡೋಣ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಜೈ ಶ್ರೀರಾಮ್. ದಯವಿಟ್ಟು ಎಲ್ಲರೂ ಕೈ ಎತ್ತಿ ಜೈ ಶ್ರೀರಾಮ್. ಬಿ ವೈ ವಿಜಯೇಂದ್ರ ಅವರಿಗೆ, ಬಿ ವೈ ವಿಜಯೇಂದ್ರ ಅವರಿಗೆ. ಗೆಲ್ಲಿಸಿ ದಿಲ್ಲಿಗೆ ಕಳಿಸಿ. ಅಬ್ಕಿ ಬಾರ್ ಚಾರ್ ಸौ ಪಾರ್, ಅಬ್ಕಿ ಬಾರ್, ಅಬ್ಕಿ ಬಾರ್. ನಾನು ಫಿರ್ ಏಕ್ ಬಾರ್ ಅಂದ್ರೆ ಮೋದಿ ಸರ್ಕಾರ ಫಿರ್ ಏಕ್ ಬಾರ್. ಅಲ್ಲಿಂದ ಅವಾಜ್ ಹೊಂಟಿಲ್ಲ. ಫಿರ್ ಏಕ್, ಮತ್ತೊಮ್ಮೆ, ಮತ್ತೊಮ್ಮೆ ಬಿ ವೈ ವಿಜಯೇಂದ್ರ ಅವರಿಗೆ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ. ಜೈ ಹಿಂದ್.
वो कार्यकर्ताओं का है, अच्छा कैंडिडेट ले लो, आपके हाथ में बीदर की अभ्यर्थी बीदर का विकास करेंगे। मैं कार्यकर्ताओं की ओर से, जिला के ओर से आपको मनवी करता हूँ, आप देखता हूँ, आपका काम करता हूँ। अच्छा कैंडिडेट, अच्छा कैंडिडेट। दयविಟ್ಟು
ಭಾರತ್ ಮಾತಾ ಕಿ.
मंच पर विराजमान हमारे युवा अध्यक्ष सम्मान्य टी वाई विजयेंद्र जी, मंच पर विराजमान सांसद जी, विधायक जी।
सभी पार्टी के वरिष्ठ कार्यकर्ता चार सौ अट्ठानवे साल के बाद में देश में एक अवतारी पुरुष आया, सम्मान्य नरेंद्र मोदी जी ने चार सौ अट्ठानवे साल के बाद हमारा राष्ट्र को दर्जा करके अपने भव्य मंदिर में बिठाने का काम किया, भव्य मंदिर में बिठाने का काम किया। और कर्नाटक में सम्मान्य बी वाई विजयेंद्र जी को राज्य अध्यक्ष बनाने के बाद में कांग्रेस करने लगी है, करने लगी है ना, करने लगी है ना। और संकल्प है मजबूत करेंगे। भारत माता की, भारत माता की जय श्री राम।
ಅವರಿಗೆ ಹೃತ್ಪೂರ್ವಕವಾದಂತ ಸ್ವಾಗತ ಸನ್ಮಾನವನ್ನ ಮಾಡುವಂತ ಕಾರ್ಯಕ್ರಮದಲ್ಲಿ ಇನ್ನೂ ಒಂದು ಅರ್ಧ ತಾಸು ಎಲ್ಲರೂ ಶಾಂತ ರೀತಿಯಿಂದ ಕೇಳಿ ಏಯ್ ಇದು ಇದು ಕೇಳಿ, ಯಾರ್ದು ಪರ ವಿರೋಧ ಮಾಡಂತ ಕಾರ್ಯಕ್ರಮ ಅಲ್ಲ. ವಿಜೇಂದ್ರ ಅಣ್ಣವ್ರು ಬಂದಾರ, ಅವ್ರಿಗೆ ಸ್ವಾಗತ ಕಾರ್ಯಕ್ರಮದ ದಯಮಾಡಿ ಯಾರ ಹೆಸರು ಕೂಡ್ಲಕ್ಕೆ ಹೋಗ್ಬೇಡಿ. ಶಾಂತ ರೀತಿಯಿಂದ ಕೆಲವು ಮಾತುಗಳನ್ನ ಕೇಳಬೇಕು, ಶಾಂತ ರೀತಿಯಿಂದ ಕೇಳಬೇಕು. ವೇದಿಕೆ ಮೇಲೆ ಉಪಸ್ಥಿತಿರುವಂತ ರಾಜ್ಯದ ಯುವ ನಾಯಕರು, ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರು, ನಮ್ಮ ನಿಮ್ಮೆಲ್ಲರ ಸೋಮನಾಥ್ ಪಾಟೀಲ್ ಹಾಗೂ ವೇದಿಕೆ ಮೇಲಿದ್ದಂತ ಎಲ್ಲ ಶಾಸಕ ಮಿತ್ರರೇ, ರಾಜ್ಯ ಘಟಕದ ಪದಾಧಿಕಾರಿಗಳೇ, ಜಿಲ್ಲಾ ಪದಾಧಿಕಾರಿಗಳೇ, ಮಾಜಿ ಶಾಸಕರುಗಳೇ, ಎಲ್ಲ ಮುಖಂಡರೇ, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜಿಲ್ಲಾಧ್ಯಕ್ಷರ ಪ್ರಯೋಜನತೆಯನ್ನು ಭೂತೋನ ಭವಿಷ್ಯದ ಪ್ರತಿಯೊಂದು ಊರಿನಿಂದ ಬಂದಿರಂತ ಸಹಸ್ರಾರು ಸಂಖ್ಯೆಯಲ್ಲಿ ಬಂದಿರಂತ ಯಾರೋ ಒಬ್ಬ ವ್ಯಕ್ತಿಯ ಕಾರ್ಯಕರ್ತರಲ್ಲ, ನರೇಂದ್ರ ಮೋದಿಯವರ ಪಕ್ಷದ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು. ತಕ್ಷಣ ಸನ್ಮಾನ್ಯ ಶ್ರೀ ಬಿ ಎಸ್ ಯಡಿಯೂರಪ್ಪನವರು ಕೂಡ ನನ್ನ ಜೊತೆಯಲ್ಲಿ ಎಂ ಪಿ ಆಗಿದ್ರು. ನನಗೇನು ಗೊತ್ತಿರಲಿಲ್ಲ. ನನ್ನ ಕೈಯ ಬೆರಳನ್ನು ಹಿಡ್ಕೊಂಡು ಖೂಬಾವ್ರೆ, ಜನನಾಯಕನಾಗಬೇಕು, ಜನರ ಅಭಿವೃದ್ಧಿಯನ್ನು ಮಾಡಬೇಕು, ರಾಜಕಾರಣ ಜಾಸ್ತಿ ತಲೆಕೆಡಿಸುವಂತ ಅವಶ್ಯಕತೆ ಇರಲ್ಲ, ಜನ ನಿಮ್ಮನ್ನ ಜನನಾಯಕರ ಮಾಡ್ತಾರೆ ಅಂತ ಇವತ್ತಿಗೆ ಹತ್ತು ವರ್ಷವಾಗಿ ಹೇಳಿದ ನನಗೆ ಇವತ್ತು ಕೂಡ ನೆನಪಿದೆ ಯಡಿಯೂರಪ್ಪನವ್ರ ಸಾಹೇಬ್. ಅವರ ಒಂದು ಮಾರ್ಗದರ್ಶನದಲ್ಲಿ ಮೋದಿಯವರ ಆದರ್ಶಗಳನ್ನ ಹತ್ತು ವರ್ಷದಿಂದ ಒಂದು ದಿವಸ ಕ್ಷೇತ್ರದ ಸಂಪರ್ಕವನ್ನು ನಾನು ಮುರಿದುಕೊಂಡಿಲ್ಲ. ಕಳೆದ ಎಪ್ಪತ್ತೈದು ವರ್ಷಗಳಾಯಿತು ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿ. ಅರವತ್ತೈದು ವರ್ಷಗಳಲ್ಲಿ ಯಾವ ಅಭಿವೃದ್ಧಿ ಆಗಿದೆ ಜಿಲ್ಲೆಯಲ್ಲಿ ಅಂದ್ರೆ ಇವತ್ತು ಯಾರ ಬಾಯಿ ಮೇಲೆ ಯಾವ ಅಭಿವೃದ್ಧಿ ಕೆಲಸಗಳನ್ನು ಬರುವುದಿಲ್ಲ. ಕಳೆದ ಹತ್ತು ವರ್ಷಗಳಲ್ಲಿ ನ ಭೂತೋ ನ ಭವಿಷ್ಯತೋ ಅನ್ನುವಂತ ನನ್ನ ಮೇಲಿರುವಂತಹ ನರೇಂದ್ರ ಮೋದಿಯವರ ಪ್ರೀತಿ ವಿಶ್ವಾಸದಿಂದ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳನ್ನ ಗೆಲ್ಲಬೇಕು. ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳನ್ನ ಗೆಲ್ಲುವುದರ ಮುಖೇನ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಕೈಯನ್ನು ಬಲಪಡಿಸತಕ್ಕಂಥ ಕೆಲಸ ಮಾಡಬೇಕು. ಅದಕ್ಕೋಸ್ಕರ ನಿಮ್ಗೆಲ್ಲರೂ ಕೂಡ ನಾನು ವಿನಂತಿಯನ್ನು ಮಾಡೋದಕ್ಕೋಸ್ಕರ ಬಂದಿದ್ದೇನೆ. ನಾನು ವೇದಿಕೆ ಮುಂದೆ ಇರ್ತಕ್ಕಂಥ ಕಾರ್ಯಕರ್ತ ಪ್ರತಿಯೊಬ್ಬರು ಕೂಡ ಭರವಸೆ ಕೊಡ್ತೇವೆ. ವೇದಿಕೆ ಮುಂದೆ ಇರ್ತಕ್ಕಂಥ ಪ್ರತಿಯೊಬ್ಬ ಕಾರ್ಯಕರ್ತ ಕೂಡ ಭರವಸೆ ಕೊಡ್ತೇನೆ. ನಾನು ಇವತ್ತು ರಾಜ್ಯದ ಅಧ್ಯಕ್ಷನಾಗಿ ನಾನು ಇವತ್ತು ರಾಜ್ಯದ ಅಧ್ಯಕ್ಷನಾಗಿ ನನ್ನ ಅಧಿಕಾರದ ಅವಧಿಯಲ್ಲಿ ಯಾವುದೇ ಒಬ್ಬ ಕಾರ್ಯಕರ್ತನು ಕೂಡ ತಲೆ ತಗ್ಗಿಸುವ ರೀತಿಯಲ್ಲಿ ನಿಮಗೆ ಬೆಂಬಲವನ್ನು ಕೊಡ್ತಕ್ಕಂಥ ಕರ್ತವ್ಯ ಈ ಹುದ್ದೆಯಲ್ಲಿ ನನಗೆ ರಾಜ್ಯದ ಅಧ್ಯಕ್ಷನಾಗಿದೆ. ನೀವ್ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ, ನೀವ್ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ. ನಮ್ಮ ಮುಂದೆ ಇರ್ತಕ್ಕಂಥ ಗುರಿ ಒಂದೇ, ನರೇಂದ್ರ ಮೋದಿಜಿ, ನರೇಂದ್ರ ಮೋದಿಜಿ, ನರೇಂದ್ರ ಮೋದಿಜಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಬೇಕು. ದೇಶದ ಅಭಿವೃದ್ಧಿ ದೃಷ್ಟಿಯಿಂದ ಬಿಜೆಪಿ ಅಧಿಕಾರಕ್ಕೆ ಬರಬೇಕು. ಭಾರತವನ್ನು ಅಗ್ರಗಣ್ಯ ರಾಷ್ಟ್ರದ ಸಾಲಿನಲ್ಲಿ ನಿಲ್ಲಿಸಬೇಕು. ಅದಕ್ಕೋಸ್ಕರ ಬಿಜೆಪಿಯನ್ನು ಬೆಂಬಲಿಸಬೇಕು. ಈ ಕಾಂಗ್ರೆಸ್ಸಿನ ಪಳ್ಳು ಭರವಸೆಗಳನ್ನ ಜನರ ಮನಸ್ಸಿಂದ ಕಿತ್ತು ಹಾಕಿ ಈ ದೇಶಕ್ಕೆ ಭರವಸೆ ಅದು ನರೇಂದ್ರ ಮೋದಿಜಿಯವರು ಮಾತ್ರ ಅನ್ನೋದನ್ನ ತಾವೆಲ್ಲರೂ ಕೂಡ ಕುಂತಲ್ಲಿ ನಿಂತಲ್ಲಿ ಮಾತನಾಡೋದ್ರ ಮುಖೇನ ನರೇಂದ್ರ ಮೋದಿಯವರು ಕೊಟ್ಟಿರ್ತಕ್ಕಂಥ ಜನಪರ ಯೋಜನೆಗಳನ್ನು ಅವರ ಮನೆ ಮನೆಗೆ ಮನೆ ಮನೆಗೆ ಮುಟ್ಟಿಸುವ ಮುಖೇನ ಇದು ಭಾರತೀಯ ಜನತಾ ಪಾರ್ಟಿಯ ಧ್ವಜ ರಾಜ್ಯದಲ್ಲೂ ಕೂಡ ಎತ್ತರಕ್ಕೆ ಹಾರಬೇಕು, ಬೀದರ್ ಜಿಲ್ಲೆಯಲ್ಲೂ ಕೂಡ ಎತ್ತರಕ್ಕೆ ಹಾರಬೇಕು. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ನಿಮ್ಮ ಜೊತೆ ಕೈ ಜೋಡಿಸಬೇಕು ಅನ್ನುವ ವಿನಂತಿಯನ್ನು ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಕಾರ್ಯಕರ್ತರಿಗೆ ಗೌರವ ಕೊಡ್ತಕ್ಕಂಥದ್ದು ನನ್ನ ಜವಾಬ್ದಾರಿ ಇದೆ. ಹಾಗಾಗಿ ನೀವೆಲ್ಲರೂ ಸಹ ವೇದಿಕೆ ಮೇಲಿರ್ತಕ್ಕಂಥ ಪ್ರತಿಯೊಬ್ಬ ಮುಖಂಡರು, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ.
ನಮ್ಮೆಲ್ಲ ಮುಖಂಡರ, ಕಾರ್ಯಕರ್ತರು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದಾಗಿ ಪಕ್ಷದ ಯಶಸ್ಸಿಗೆ ಶ್ರಮವನ್ನು ಹಾಕೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ಹೇಳ್ತೇನೆ. ಬೋಲೋ ಭಾರತ್ ಮಾತಾ ಕಿ. ಎರಡು ಕೈಗಳನ್ನ ಮುಷ್ಟಿ ಕಟ್ಟಿ ಮೇಲೆ ತರಬೇಕು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಬೋಲೋ ಭಾರತ್ ಮಾತಾ ಕಿ. ನಮಸ್ಕಾರ.